ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಸ್ನೇಹಿತರೆ, ಈ ದಿನ ನಿಮಗೆಲ್ಲರಿಗೂ ಪಿಂಚಣಿ pension ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ಲರಿಗೂ ಉಪಯುಕ್ತವಾಗುವಂತಹ ಒಂದು ಸುತ್ತೋಲೆ. ಪಿಂಚಣಿ ಹಾಗೂ ಪಿಂಚಣಿ ಕಲ್ಯಾಣ ಇಲಾಖೆಯಿಂದ ಹೊರಡಿಸಿರುವಂಥ ಒಂದು ಮಹತ್ವದ ಮಾಹಿತಿ ನಿರ್ದೇಶನ. ಈ ಮಾಹಿತಿ ಪ್ರತಿಯೊಬ್ಬ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಅತ್ಯಂತ ಅವಶ್ಯಕ. ಏನು ನಿರ್ದೇಶನ ಇದೆ ಪಿಂಚಣಿ ಬಗ್ಗೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಬಹುಮುಖ್ಯವಾದ ಸುತ್ತೋಲೆ ಬಗ್ಗೆ ಈ ದಿನ ಮಾಹಿತಿ ತಂದಿದ್ದೀನಿ. ಸರ್ಕಾರಿ ನೌಕರರ ಸೇವಾ ಪುಸ್ತಕದಲ್ಲಿ ವಿವಾಹಿತ ಪುತ್ರಿಯರ ಹೆಸರು ಕಡ್ಡಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆ ಒಂದು ಮಹತ್ವದ ನಿರ್ದೇಶನ ನೀಡಿದೆ. ಸರ್ಕಾರಿ ನೌಕರರ ಸೇವಾ ಪುಸ್ತಕದಲ್ಲಿ ವಿವಾಹಿತ ಮಹಿಳೆ ಹೆಸರು ಅಳಿಸುವಂತಿಲ್ಲ, ವಿವಾಹಿತ ಮಗಳ ಹೆಸರನ್ನು ಅಳಿಸುವಂತಿಲ್ಲ. ವಿವಾಹಿತ ಮಗಳು ಸರ್ಕಾರಿ ನೌಕರನ ಕುಟುಂಬದ ಅವಿಭಾಜ್ಯ ಅಂಗ. ಈ ವಿವಾಹಿತ ಪುತ್ರಿಯರ ಹೆಸರನ್ನು ಸೇವಾ ಪುಸ್ತಕದಲ್ಲಿ ಕಡ್ಡಾಯವಾಗಿ ಇರಲೇಬೇಕು ಅಂತ ಹೇಳಿ ನಿರ್ದೇಶನವನ್ನು ನೀಡಿದೆ. ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆ D O P P W ಒಂದು ನಿರ್ದೇಶನವನ್ನು ನೀಡಿದೆ. ವಿ ಪುತ್ರಿಯರು ವಿವಾಹ ಆಗಿದ್ದರೆ ಅಥವಾ ಉದ್ಯೋಗದಲ್ಲಿದ್ದರೂ ಕೂಡ, ಅವರು ಪೆನ್ಷನ್ನಿಗೆ ಅರ್ಹರಲ್ಲದಿದ್ದರೂ ಕೂಡ ವಿವಾಹಿತ ಪಿಂಚಣಿಯರ ಹೆಸರು ಸೇವಾ ಪುಸ್ತಕದಲ್ಲಿ ಉಲ್ಲೇಖಿಸುವುದು ಕಡ್ಡಾಯ ಅಂತ ಹೇಳಿ ಪಿಂಚಣಿ ಇಲಾಖೆ ತನ್ನ ಮಹತ್ವದ ನಿರ್ದೇಶನವನ್ನು ನೀಡಿದೆ. ಯಾರ್ಯಾರು ಪಿಂಚಣಿ ಪುಸ್ತಕದಲ್ಲಿ, ಸೇವಾ ಪುಸ್ತಕದಲ್ಲಿ ಪುತ್ರಿಯರ ಹೆಸರನ್ನು ಉಳಿಸಿಕೊಳ್ಳುವಂಥ ಕ್ರಮವನ್ನು ಕೈಗೊಳ್ಳಬೇಕು, ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಅದನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಪಿಂಚಣಿ ಇಲಾಖೆ ತಿಳಿಸಿದೆ. ಪಿಂಚಣಿ ಇಲಾಖೆಯಿಂದ ಸರ್ಕಾರಿ ನೌಕರರಿಗೆ ಮಹತ್ವದ ನಿರ್ದೇಶನವನ್ನು ಕೊಟ್ಟಿದ್ದು, ಇದು ಪಿಂಚಣಿಗೆ ಸಂಬಂಧಿಸಿದಂತಹ ಬಹುಮುಖ್ಯವಾದ ಮಾಹಿತಿ ಅಂತ ಹೇಳ್ಬೋದು. ಪಿಂಚಣಿದಾರರು, ಅವರ ಮಕ್ಕಳು, ಪಿಂಚಣಿದಾರರು ಪಡೆಯುವವರು ಏನಾದರೂ ಮೃತಪಟ್ಟಿದ್ದರೆ, ಪಿಂಚಣಿ ಪಡೆಯೋಕ್ಕೆ ಅರ್ಹರಾಗಿದ್ದವರು ಏನಾದರೂ ಮೃತಪಟ್ಟಿದ್ದರೆ ಆಗ ವಿವಾಹಿತ ಪುತ್ರಿಯರು ಪಿಂಚಣಿ ಪಡೆಯಲು ಅರ್ಹರಾಗಿರ್ತಾರೆ ಅಂತ ಪಿಂಚಣಿ ಇಲಾಖೆ ಒಂದು ಮಹತ್ವದ ನಿರ್ದೇಶನವನ್ನು ನೀಡಿದೆ. ಹಾಗಾಗಿ ಸರ್ಕಾರಿ ನೌಕರರು ತಮ್ಮ ಸೇವಾ ದಾಖಲಾತಿಯಲ್ಲಿ ವಿವಾಹಿತ ಪುತ್ರಿಯರ ಹೆಸರನ್ನು ಕಡ್ಡಾಯವಾಗಿ ಸೇರಿಸಬೇಕು. ಪುತ್ರಿಯರು ಮದುವೆಯಾಗುವವರೆಗೂ ಪಿಂಚಣಿ ಲಾಭ ಪಡೆಯಲು ಅರ್ಹರಾಗಿರ್ತಾರೆ. ವಿಚ್ಛೇದನ ಪಡೆದಿದ್ದರೆ ಅಥವಾ ಪತಿ ತೀರಿ ಹೋಗಿದ್ದರೂ ಕೂಡ ಪಿಂಚಣಿ ಲಾಭವನ್ನು ಪಡೆಯಬಹುದು ಅಂತ ಹೇಳಿ ಪಿಂಚಣಿ ಇಲಾಖೆ ತನ್ನ ಸ್ಪಷ್ಟ ನಿರ್ದೇಶನವನ್ನು ಈ ಮೂಲಕ ನೀಡಿದೆ. ಮದುವೆಯಾಗಿ ಬೇರೆಯವರ ಮನೆಗೆ ತೆರಳಿದ ಪುತ್ರಿಯರು ತಮ್ಮ ತವರು ಮನೆ ಕುಟುಂಬದ ಅವಿಭಾಜ್ಯ ಅಂಗದ ಅಂಗ ಹಾಗೂ ಸದಸ್ಯರಾಗಿರ್ತಾರೆ ಅಂತ ಹೇಳಿ ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆ ಸ್ಪಷ್ಟವಾಗಿ ತಿಳಿಸಿದೆ. ಅವರನ್ನು ಈ ಕುಟುಂಬದಿಂದ ತೆಗೆದುಹಾಕೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೌಕರರ ಸೇವಾ ದಾಖಲಾತಿಯಲ್ಲಿ ಅವರ ಹೆಸರನ್ನು ಅಳಿಸುವುದು ಸರಿಯಲ್ಲ, ಕಡ್ಡಾಯವಾಗಿ ಸೇರಿಸಬೇಕು ಅಂತ ಹೇಳಿ ತಿಳಿಸಿದೆ. ಅದೇ ರೀತಿಯಾಗಿ ಕುಟುಂಬದ ಸದಸ್ಯರ ಎಲ್ಲ ದಾಖಲಾತಿಗಳಲ್ಲೂ ಕೂಡ ವಿವಾಹಿತ ಪುತ್ರಿಯರ ಹೆಸರನ್ನು ಕಡ್ಡಾಯ ಕಡ್ಡಾಯವಾಗಿ ಸೇರಿಸುವಂಥ ಕ್ರಮವನ್ನು ಪಿಂಚಣಿದಾರರು ಹಾಗೂ ಸರ್ಕಾರಿ ನೌಕರರು ಮಾಡಬೇಕು ಅಂತ ಹೇಳಿ ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆ ಬಹುಮುಖ್ಯವಾದ ಮಾಹಿತಿಯನ್ನು ನೀಡಿದೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಸುಮಾರು ಒಂದು ಎರಡು ಎರಡು ಕೋಟಿಗೂ ಹೆಚ್ಚು ಪಿಂಚಣಿದಾರರಿದ್ದಾರೆ. ಇ ಪಿ ಎಫ್ ಇರ್ಬೋದು, ಸರ್ಕಾರಿ ನೌಕರರ ಪಿಂಚಣಿದಾರರಿರ್ಬೋದು, ಎಲ್ಲ ಇರ್ಬೋದು. ಅದೇ karnataka ದಲ್ಲಿ ಸುಮಾರು ಮೂರುವರೆ ಲಕ್ಷದಷ್ಟು ಪಿಂಚಣಿದಾರರು ಸರ್ಕಾರಿ ಪಿಂಚಣಿದಾರರಿದ್ದಾರೆ ಮತ್ತು ಖಾಸಗಿ ಪಿಂಚಣಿದಾರರು. ಇವರೆಲ್ಲರ ಹಿತರಕ್ಷಣೆಗಾಗಿ ಇವರು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡೋ ಉದ್ದೇಶಕ್ಕಾಗಿ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಂಥ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಹಾಗಾಗಿ ಇವತ್ತಿನ ಮಾಹಿತಿಯಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ನಮ್ಮ ಕಚೇರಿಗೆ ಭೇಟಿ ನೀಡಿ ಆ ಕನ್ಫ್ಯೂಷನ್ನಿಗೆ ಪರಿಹಾರವನ್ನು ಪಡ್ಕೊಬೋದು. ಎಲ್ಲಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಗೌರವ ಸಿಗುತ್ತೋ ಅಲ್ಲಿ ದೇಶ ಸುಭಿಕ್ಷವಾಗಿರುತ್ತೆ ಅನ್ನೋ ಮಾತಿದೆ. ಅದರಂತೆ ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ karnataka ಮಾತೆ.